ಸರ್, ಸಚಿವ ಸಂಪುಟ ಪುನರ್
ಗವರ್ನರ್ ಕೇಳಬೇಕು ಇಲ್ಲ ಮುಖ್ಯಮಂತ್ರಿನ ಕೇಳಬೇಕು? ನನ್ನನ್ನು ಕೇಳಿದ್ರೆ
ಅಲ್ಲ, ಏನ್ ಹೈಕಮಾಂಡ್ ನಿಲುವು ಏನಿದೆ ಅಂತ?
ಅಲ್ಲ ಅಲ್ಲ ಅವೆಲ್ಲ ಅದೇ ಕಮಾಂಡ್ ಇನ್ಚಾರ್ಜು ಸುರ್ಜೇವಾಲಾದ ಅವ್ರನ್ನು ಅವ್ರನ್ನ ಕೇಳಿದ್ರೆ ಒಳ್ಳೇದು.
ಕೆಲವರು ಒತ್ತಡ ಹೇರ್ತಾ ಇದ್ದಾರೆ, ಹೈಕಮಾಂಡ್ ಅನರ್ಹರನ್ನ ಬಿಟ್ಟು ಹೊಸಬರಿಗೆ ಅವಕಾಶ ಕೊಡಬೇಕು ಅನ್ನುವಂಥದ್ದು.
ಇ- ಇರ್ಬೋದು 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 ಇರ್ಬೋದು.
ಸರ್, ತಾವಿದು ಪ್ರತಿಕ್ರಿಯೆ ಕೊಡ್ತಿರಲ್ಲ ಗೊತ್ತಿಲ್ಲ, ಯಾಕಂದ್ರೆ ಶಾಸಕರು ಅನುದಾನ ಬರದೆ ನಾವೇನು ಅಭಿವೃದ್ಧಿ ಮಾಡಕ್ ಆಗ್ತಾ ಇಲ್ಲ ಅಂತ ಕಾಂಗ್ರೆಸ್ ಪಕ್ಷದ ವಿಜಯನಗರ ಶಾಸಕರು ಬೇಸರ ವ್ಯಕ್ತಪಡಿಸಿದ್ದಾರೆ. ಹಿಂದೆ ಬಿಜೆಪಿ ಕೊಟ್ಟಿದ್ದಂತ ಅನುದಾನದಲ್ಲಿ ಈಗಲೂ ಕೆಲಸಗಳು ಮಾಡ್ತಾ ಇದೀವಿ, ನಮ್ಮ ಸರ್ಕಾರದಲ್ಲಿ ಅನುದಾನ ಸಿಗ್ಲಿಲ್ಲ, ನಾನೇನ್ ಮಾಡ್ಲಿ ಅನ್ನುವಂಥ ಬಹಿರಂಗವಾಗಿ ಹೇಳ್ಕೊಂಡಿದ್ದಾರೆ.
ಈಗ ಕೆಲವು ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಅನುದಾನ ಕಡಿಮೆ ಆಗಿದೆ, ಸಿಕ್ಕಿಲ್ಲ ಅಂತೇನಿಲ್ಲ. ಮೊದಲು ಯಾವ ಮಟ್ಟದಲ್ಲಿ ಅದು ಅನುದಾನಗಳು ಸಿಗ್ತಾ ಇತ್ತು ಆ ಮಟ್ಟದಲ್ಲಿ ಸಿಗೋಕ್ಕಾಗ್ತದೆ. ಯಾಕಂದರೆ ಈ ಒಂದು ಕಾರ್ಯಕ್ರಮ ಇದು ಗ್ಯಾರಂಟಿ ಏನು ಕೊಟ್ಟಿದೆಯೋ ಅದೆಲ್ಲರಿಗೂ ಸಹ ಹೋಗ್ತಾ ಇದೆ. ಅದು ಒಂದು ಸಹ ಅಭಿವೃದ್ಧಿ ಕಾರ್ಯಕ್ರಮಗಳೇ. ಆದ್ದರಿಂದ ಆ, ಬರೋ ಬಜೆಟಲ್ಲಿ ಸರಿ ಹೋಗುತ್ತೆ ಅನ್ನೋದು ಒಂದು ಆಶಾಭಾವನೆ ಇದೆ.